ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಅದು ಮ್ಯಾಕ್ಸಿ ಟ್ರಕ್ ಗಾಡಿ ಇದು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2023 ರೀ.
23. ಓನರ್ ಎಷ್ಟಾಗಿದ್ದಾರೆ?
ಓನರು ಸೆಕೆಂಡ್ ಓನರ್ ರೀ. ತಗೊಂಡವ್ರು ಮೂರನೇ ಓನರ್ ಆಗ್ತಾರೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ರೀಡಿಂಗು ಅದ್ರಲ್ಲಿ ಆಯ್ಕೆ ನೋಡಿರಿ ಸರ್, ಅದು ನಮ್ಮ ತಮ್ಮಂದು ರೀ ಗಾಡಿ. ಇಲ್ಲೇ ನಮ್ಮ ಊರು ಬಗಲಾಗ ಇರ್ತದೆ.
ಟೈರ್ ಗಾಡಿ ಸಹ ಚೆನ್ನಾಗಿದೆಯಾ?
ಹಾಂ, ಫುಲ್ಲು ಮೂರು ಸಿಲ್ಲಾವ್ ರೀ, ಒಂದು 50% ಇರ್ತವೆ ನೋಡಿರಿ ಎಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಐತೆ ಸರ್.
ಮ್ಯಾಕ್ಸಿ ಟ್ರಕ್ ಇದು?
ಹಾಂ ಸರ್, ಹೊಸ ಗಾಡಿ ಸರ್.
ಹೊಸ ಗಾಡಿ. ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್. ಮೊನ್ನೆ ತಗೊಂಡ ಸರ್ ಅವನು ನಮ್ಮ ಹುಡುಗ. ಒಂದು 4 ತಿಂಗಳಾಯ್ತು ಸರ್ ತಗೊಂಡು ಅಷ್ಟೇ.
25?
ನಾಲ್ಕೇ. ಇಲ್ಲ, ಅಂದ್ರೆ ಸೆಕೆಂಡ್ ತಗೊಂಡನ್ರಿ ಅವ್ನು.
ಸೆಕೆಂಡ್ ಓನರ್. ಮಾಡಲ್ ಎಷ್ಟು ಗಾಡಿ?
3 ಸರ್.
2013?
23, 23 ಸರ್.
23.
ಹ್ಞೂ, ಅವನು ಬೇರೆ ಕಡೆಯಿಂದ ತಗೊಂಡ ಸರ್ ಮೊನ್ನೆ.
ಹಾಂ ಹಾಂ
ಲೇಬರ್ ಆತಾರ ಅಂತ ತಗೊಂಡಾನ, ಲೇಬರ್ ಆಗಿಲ್ಲ. ಅದಕ್ಕೆ ಕೊಡಕತ್ತೇನೆ ರೀ. ಒಂದು 7 ಲಕ್ಷ ರೂಪಾಯಿ ಲೋನ್ ಮಾಡ್ಯಾನ ರೀ.
ಈಗ ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಕಂಟಿನ್ಯೂ ಕೊಡ್ತೀರಾ?
ಇಲ್ಲಿ ಲೋಕಲ್ ಆದರೆ ಅವ್ರ ಬ್ಯಾಂಕ್ನವ್ರು ಏನಂದಾರ ರೀ, ಲೋನ್ ಬೇಕಾದ್ರೆ ಯಾರಿಗಾನ ಗಾಡಿ ಕೊಡ್ರಿ, ಲೋನ್ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ ನಾವು ಅಂತಂತಂದ್ರೆ ರೀ.
ಹಾಂ ಹಾಂ
ಹ್ಞೂ.
ಟ್ರಾನ್ಸ್ಫರ್ ಮಾಡಿಸ್ಕೊಡ್ತೀರಾ?
ಹಾಂ, ತಗೊಂಡ ಮೇಲೆ ಅವು ನಾಲ್ಕು ಕಂತು ಕಟ್ಟೇನಿ ರೀ ಪ್ರೆಸೆಂಟ್.
ಹಾಂ ಹಾಂ
48 ಕಂತು ಮಾಡಿಸಿದ್ದ.
ಎಷ್ಟು ಬರುತ್ತೆ EMI ಗಾಡಿದು?
20,500 ರೀ.
20,500 ಬರುತ್ತೆ.
ಹ್ಞೂ ರೀ, ಹ್ಞೂ ರೀ.
ಓಕೆ ಓಕೆ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಗುಡ್ ಕಂಡೀಷನ್ ನೋಡಿ.
ಎಷ್ಟು ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಈಗ ನಮ್ಮದು ನೋಡಿರಿ, ನಾವು ಒಂದು 80,000 ಕಟ್ಟ್ಯಾರ ರೀ. ಅಲ್ಲಿ ಡೌನ್ ಪೇಮೆಂಟು. 80,000 ಕಟ್ಟ್ಯಾನ. ತಿರ್ಗಾ ಆಮೇಲೆ ಇದಕ್ಕೆ ಒಂದೊಂದು ಒಂದೊಂದು ಕಂತಿಗೆ, ಮೂರು ಕಂತಿಗೆ ನಾಲ್ಕು ನಾಲ್ಕು ಸಾವಿರ, ನಾಲ್ಕು ನಾಲ್ಕು ಸಾವಿರ ಹೆಚ್ಚಿಗೆ ಹಾಕ್ಯಾನ ರೀ. 20,000, 20,500 ಅಲ್ದ.
ಹಾಂ ಹಾಂ
ಟೈಮ್ ಬಿದ್ರೆ ಲಾಸ್ಟ್ ಒಂದು 60-70 ಸಾವಿರ ಕೊಟ್ರು ಬಿಟ್ಟು ಬಿಡ್ಕೊಂಬೋದು ಆದ್ರೆ ನಾವು.
ಒಂದು 60-70 ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಮಾಡಿ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಅವ್ರಿಗೆ ಅಲ್ಲಿ ಕ್ರಾಸಿಂಗ್ ಆಯ್ತು ಅಂದ್ರೆ ಲೋನ್ ಟ್ರಾನ್ಸ್ಫರ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರೆ ಲೋನ್ ಟ್ರಾನ್ಸ್ಫರ್ ಆಗಿಬಿಡುತ್ತೆ.
60-70 ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಆಗುತ್ತಾ?
ಅವನು 80,000 ಅಂತ ಹೇಳೇನ್ರಿ.
ಹಾಂ ಹಾಂ ಹಾಂ
ನಾವು ಸುಮ್ಮನೆ ಅಷ್ಟೆಲ್ಲ ಇದು ಮಾಡಕ್ಕೆ ಬರಲ್ಲ, ಅಷ್ಟಿಗೆ 60 ಆಗಲಿ 70 ಆಗಲಿ ಕೊಟ್ಟರೆ ಬಿಟ್ಬಿಡ್ಬೇಕಂತ ಮಾಡೀವಿ ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ Loan transfer ಮಾಡಿಸಿ ಗಾಡಿ ಕೊಡಿ.
ಹಾಂ ಸರ್. ಹಾಂ sir. Okay sir, okay sir.
Thank you.
Thank you.